ಮಿಂದು ಕಡು ಶುಚಿಯಾಗಿ ಸುಮನೋ ವೃಂದದೊಳಗೆ ಆರೈದು ನೋಡಿ ಪುರಂದರನ ನೆನೆದಳು ಮುನೀಂದ್ರನ ಮಂತ್ರಶಕ್ತಿಯಲಿ ಬಂದನಲ್ಲಿಗೆ ಬಯಕೆಯೇನುವೋ ಅರವಿಂದಲೋಚನೆ ಹೇಳೆನಲು ಪೂರ್ಣೇಂದು ಮುಖಿ ತಲೆವಾಗಿದಳು ಲಜ್ಜಾನುಭಾವದಲ್ಲಿ.
ಬೇಟೆಗೆ ಬಂದಾಗ ನಡೆದ ಅಚಾತುರ್ಯದಿಂದಾಗಿ ಪಾಂಡು ಮಹಾರಾಜ ಸಂತತಿ ಇಲ್ಲದೆ ವ್ಯಥೆ ಪಡುವಂತಹ ಸ್ಥಿತಿ ನಿರ್ಮಾಣವಾಯಿತು. ಹಸ್ತಿನಾವತಿಯಲ್ಲಿದ್ದ ಅತ್ತಿಗೆ ಗಾಂಧಾರಿ ಗರ್ಭವತಿಯಾಗಿದ್ದಾಳೆ ಎಂಬ ಸುದ್ದಿಯನ್ನು ಕರ್ಣಾಕರ್ಣಿಕೆಯಿಂದ ಕೇಳಿದಾಗ ಆತ ಮತ್ತಷ್ಟು ವ್ಯಥೆಪಟ್ಟು ಕುಂತಿಯನ್ನು ಸಮೀಪಕ್ಕೆ ಕರೆದು ಆಕೆಯಲ್ಲಿ ತನ್ನ ಅಳಲನ್ನು, ದುಃಖವನ್ನು ತೋಡಿಕೊಳ್ಳುತ್ತಾನೆ. ಅಪುತ್ರಸ್ಯ ಗತಿರ್ನಾಸ್ತಿ ಎಂಬ ಶಾಸ್ತ್ರವಚನದಂತೆ ಸಂತತಿ ಇಲ್ಲದೇ ಇದ್ದವರಿಗೆ ಮೋಕ್ಷ ಎನ್ನುವುದು, ಪರಲೋಕ ಎಂಬುದು ಸಿದ್ಧಿಸುವುದಿಲ್ಲ ಎಂಬುದನ್ನು ಆಕೆಯಲ್ಲಿ ಹೇಳಿ ಸಂತತಿಯನ್ನು ಹೇಗಾದರೂ ಪಡೆಯಬೇಕೆಂಬ ತನ್ನ ಅಭಿಲಾಷೆಯನ್ನು ಕುಂತಿಯಲ್ಲಿ ನಿವೇದಿಸಿಕೊಳ್ಳುತ್ತಾನೆ. ಗಂಡನ ಈ ದುಃಖವನ್ನು ಮನಗಂಡ ಕುಂತಿ ದೇವಿಯು ತಾನು ಬಾಲ್ಯದಲ್ಲಿ ದುರ್ವಾಸ ಮಹರ್ಷಿಗಳಿಂದ ಪಡೆದ ಮಂತ್ರಶಕ್ತಿಯ ಪ್ರಭಾವವನ್ನು ಅರುಹುತ್ತಾಳೆ. ಆಗ ಸಂತಸಗೊಂಡಂತಹ ಪಾಂಡು ಮಹಾರಾಜನ ಅನುಮತಿಯನ್ನು ಪಡೆದು ಅವನ ಒತ್ತಾಸೆಯ ಮೇರೆಗೆ ಕುಂತಿ ಈಗಾಗಲೇ ಇಬ್ಬರು ಪುತ್ರರನ್ನು ಹಡೆದಿದ್ದಾಳೆ. ಇನ್ನೊಬ್ಬ ಪುತ್ರನನ್ನು ತಾನು ಪಡೆಯಬೇಕೆಂಬ ಬಯಕೆಯಿಂದ ಲೋಕೈಕ ವೀರನಾದ ಒಬ್ಬ ಮಗನು ನನಗೆ ಬೇಕು ಎಂಬ ಬಯಕೆಯಿಂದಾಗಿ ಕುಂತಿಯು ಒಂದು ಸರೋವರದ ತೀರಕ್ಕೆ ಆಗಮಿಸುತ್ತಾಳೆ.
ಮಂತ್ರವನ್ನು ಪಠಿಸುವ ಪೂರ್ವದಲ್ಲಿ ಅದಕ್ಕೆ ಬೇಕಾದ ಪೂರ್ವಾಂಗಗಳನ್ನು ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಆಕೆ ಸ್ನಾನವನ್ನು ಮಾಡಿದಳು. ಮಿಂದು ಕಡುಶುಚಿಯಾಗಿ ಸುಮನೋವೃಂದದೊಳಗಾರೈದು ನೋಡಿ ಎಂಬುದಾಗಿ ಕವಿ ವರ್ಣನೆಯನ್ನು ಮಾಡ್ತಾನೆ. ಸ್ನಾನದಿಂದ ನಮ್ಮ ದೇಹದ ಶುದ್ಧಿ ಎನ್ನುವುದು ಆಗ್ತದೆ. ವ್ರತೋಪವಾಸಗಳನ್ನು ಮಾಡುವುದರಿಂದ, ಮಡಿಯನ್ನು ಮಾಡುವುದರಿಂದ ಆಂತರಂಗಿಕವಾದ ಶುದ್ಧಿಯನ್ನೂ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಅದಕ್ಕೆ ಆತ ಹೇಳ್ತಾನೆ, ಕಡು ಶುಚಿಯಾಗಿ ಕಠೋರವಾದ ಶುಚಿವ್ರತವನ್ನು ಆಕೆ ಅನುಸರಣೆ ಮಾಡ್ತಾ ಸಂತತಿಯನ್ನು ಪಡೆಯಬೇಕಾದ್ರೆ ಮಂತ್ರಪಠಣ ಮಾಡಬೇಕು. ಯಾವ ದೇವರನ್ನು ಕುರಿತು ತಾನು ಮಂತ್ರವನ್ನು ಪಠಿಸಲಿ ಎಂಬುದಾಗಿ ಸುಮನೋವೃಂದದೊಳು ದೇವತೆಗಳ ಸಮೂಹಗಳಲ್ಲಿ ಆರೈದು ನಾಲ್ಕೈದು ಜನರನ್ನು ಆಕೆ ಸ್ಮರಿಸಿಕೊಂಡು ಪುರಂದರನ ನೆನಪನ್ನು ಮಾಡಿಕೊಳ್ತಾ ಆಕೆ ಮಂತ್ರವನ್ನು ಪಠಿಸುತ್ತಾಳೆ. ದೇವತೆಗಳನ್ನು ಸಂಪ್ರೀತಗೊಳಿಸುವುದಕ್ಕೆ ಅನೇಕ ಮಾರ್ಗಗಳಿದ್ದರೂ ಮಂತ್ರಪಠಣ ಎಂಬುದು ಅತ್ಯಂತ ಪ್ರಧಾನವಾದಂತಹ ಒಂದು ಮಾರ್ಗ. ಯಾಕೆಂದರೆ ಮಂತ್ರಾಧೀನಂತು ದೈವತಂ ಅಂತ ಹೇಳ್ತಾರೆ. ದೇವತೆಗಳು ನಾವು ಮಂತ್ರ ಪಠಿಸಿದಾಗ ಸ್ವಾಭಾವಿಕವಾಗಿ ಅವರು ನಮಗೆ ಅನುಗ್ರಹ ಮಾಡುವುದಕ್ಕೆ ಬರ್ತಾರೆ. ಆದ್ದರಿಂದ ಆಕೆ ತಾನು ಸಂಪಾದಿಸಿದ ದುರ್ವಾಸ ಮಹರ್ಷಿಗಳು ಅನುಗ್ರಹಿಸಿದ ಮಂತ್ರವನ್ನು ಪಠಣೆ ಮಾಡ್ತಾಳೆ. ಹಾಗೆ ಮಂತ್ರಶಕ್ತಿಯ ಪ್ರಭಾವದಿಂದಾಗಿ ಬಳಿಕ ಅಲ್ಲಿಯೇ ನೇರವಾಗಿ ದೇವೇಂದ್ರ ಪ್ರತ್ಯಕ್ಷನಾಗ್ತಾನೆ. ಬಂದು ಕುಂತಿಯ ಹತ್ರ ಕೇಳ್ತಾನೆ, ಅರವಿಂದ ಲೋಚನೆ, ಹೇ ಕಮಲಾಕ್ಷಿ, ಯಾವ ಕಾರಣಕ್ಕೋಸ್ಕರ ನೀನು ನನ್ನನ್ನು ಕುರಿತು ಮಂತ್ರವನ್ನು ಪಠಣೆ ಮಾಡಿದೆ? ನಿನ್ನ ಬಯಕೆ ಏನು? ನನ್ನಿಂದ ಏನಾಗಬೇಕು ನಿನಗೆ ಹೇಳು ಎಂಬುದಾಗಿ ಪುರಂದರನು ಕುಂತಿಯಲ್ಲಿ ಹೇಳಿದಾಗ, ಪೂರ್ಣೆಂದು ಮುಖಿ, ಪೂರ್ಣಚಂದ್ರನಂತಹ ಮುಖವುಳ್ಳ ಆ ಕುಂತಿಯು ತನ್ನ ತಲೆವಾಗಿದಳು ಲಜ್ಜಾನುಭಾವದಲ್ಲಿ. ನಾಚಿಕೆಯಿಂದ ತನ್ನ ತಲೆಯನ್ನು ಕೆಳಕ್ಕೆ ಹಾಕ್ತಾಳೆ, ತಲೆ ಬಾಗುತ್ತಾಳೆ. ಆಗ ದೇವೇಂದ್ರ ಕುಂತಿಯ ಅಭಿಪ್ರಾಯ ಏನು ಎಂಬುದನ್ನು ಆಕೆಯ ಹಾವಭಾವದಿಂದಲೇ ಗ್ರಹಿಸಿ ಆಕೆಗೆ ಅನುಗ್ರಹ ಮಾಡುವುದಕ್ಕೆ ಸಿದ್ಧನಾಗ್ತಾನೆ. ಇದು ಕುಮಾರವ್ಯಾಸ ಬಹಳ ಸೊಗಸಾಗಿ ಈ ಪದ್ಯದಲ್ಲಿ ಕುಂತಿಯ ಭಾವವನ್ನು ವ್ಯಕ್ತಪಡಿಸಿದ್ದು. ಪೂರ್ಣೇಂದು ಮುಖಿ ತಲೆವಾಗಿದಳು ಲಜ್ಜಾನುಭಾವದಲ್ಲಿ ಅಂತ. ಲಜ್ಜಾ ಅನುಭಾವದಲ್ಲಿ, ಲಜ್ಜೆಯ ಭಾವ, ಆ ಭಾವವನ್ನು ಲಜ್ಜೆಯನ್ನು ಅನುಸರಿಸಿಕೊಂಡು ಆಕೆಯ ವ್ಯವಹಾರವಿತ್ತು. ಇದರಿಂದಲೇ ಮಂತ್ರಶಕ್ತಿಗೆ ಅಧೀನವಾದಂತಹ ದೇವೇಂದ್ರ ತಾನು ಏನು ಮಾಡಬೇಕಾಗಿದೆ ಈಗ ಎಂಬುದನ್ನು ಅರಿತುಕೊಂಡ ಎಂಬುದು ಈ ಪದ್ಯದ ಸಾರಾಂಶ.
ಸುತನ ನಿತ್ತೆನು ನಿನಗೆ ಲೋಕತ್ರಿತಯದಲ್ಲಿ ಬಲುಗೈ ಕಣ ಪಶುಪತಿಗೆ ಪುರುಷೋತ್ತಮಗೆ ಸರಿಮಿಗಿಲೆಂಬ ಸಂದೇಹ ಶತಭವಾಂತರ ಪುಣ್ಯತರೂ ಕಾಮಿತವ ಫಲಿಸಿತು ಹೋಗೆನುತ ಸುರಪತಿ ಲತಾಂಗಿಗೆ ವರವನಿತ್ತು ಅಡರಿದನು ಗಗನವನು.
ಕುಂತಿದೇವಿಯು ಈಗಾಗಲೇ ಯಮನ ಅನುಗ್ರಹದಿಂದಾಗಿ ಧರ್ಮರಾಯನನ್ನು, ವಾಯುವಿನ ವಿಶೇಷ ಅನುಗ್ರಹದಿಂದಾಗಿ ಮಹಾಬಲಿಷ್ಠನಾದ ವೃಕೋದರನನ್ನು ಮಕ್ಕಳನ್ನಾಗಿ ಪಡೆದಿದ್ದಾಳೆ. ಆದರೂ ಸಂತೃಪ್ತಿಗೊಳ್ಳದ ಆಕೆ ಲೋಕೈಕ ವೀರನಾದ ಮಗನೊಬ್ಬನನ್ನು ಪಡೆಯಬೇಕೆಂಬ ಬಯಕೆಯಿಂದ ದುರ್ವಾಸರು ಅನುಗ್ರಹಿಸಿದ ಮಂತ್ರದ ಪ್ರಭಾವದಿಂದಾಗಿ ಇನ್ನೊಬ್ಬ ಮಗನನ್ನು ಪಡೆಯಬೇಕೆಂಬ ಸಂಕಲ್ಪದಿಂದ ಆಕೆ ಮಿಂದು ಕಡುಶುಚಿಯಾಗಿ ತನ್ನ ಮಂತ್ರವನ್ನು ಪಠಿಸ್ತಾಳೆ. ಮಂತ್ರವನ್ನು ಪಠಣೆ ಮಾಡಿದಾಗ ದೇವೇಂದ್ರ ಆಕೆಯ ಎದುರಿಗೆ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ ನೀನು ಯಾವ ಬಯಕೆಯನ್ನಿಟ್ಕೊಂಡು ನನ್ನ ಸ್ತುತಿಯನ್ನು ಮಾಡಿದೆ ಎಂಬುದಾಗಿ ಕೇಳಿದಾಗ ಕುಂತಿಯ ಅನುಭಾವದಿಂದಲೇ ಆಕೆಯ ಅಭಿಲಾಷೆಯನ್ನು ಅರ್ಥ ಮಾಡಿಕೊಂಡ ದೇವೇಂದ್ರ ಕುಂತಿಗೆ ವಿಶೇಷ ಅನುಗ್ರಹವನ್ನು ಮಾಡ್ತಾನೆ. ಏನು ಅನುಗ್ರಹ ಮಾಡಿದ ಎಂಬುದನ್ನು ನಾಲ್ಕನೇ ಸಂಧಿಯ ಅರವತ್ತನೆಯ ಪದ್ಯ ಅದನ್ನು ವಿವರಿಸ್ತದೆ. ಸುತನ ನಿತ್ತೆನು ನಿನಗೆ ಲೋಕತ್ರಿತಯದಲ್ಲಿ ಬಲುಗೈ ಕಣ ಎಂಬುದಾಗಿ ಹೇಳ್ತಾನೆ. ಪಶುಪತಿಗೆ ಪುರುಷೋತ್ತಮಗೆ ಸರಿ ಮಿಗಿಲೆಂಬ ಸಂದೇಹ ಶತಭವಾಂತರ ಪುಣ್ಯತರು ಕಾಮಿತವ ಫಲಿಸಿತು ಹೋಗೆನುತ ಸುರಪತಿ ಲತಾಂಗಿಗೆ ವರವನಿತ್ತಡರಿದನು ಗಗನವನು ಎಂಬುದಾಗಿ ಕವಿ ವರ್ಣನೆಯನ್ನು ಮಾಡ್ತಾನೆ. ಲೋಕತ್ರಿತಯದಲ್ಲಿ ಅಂದರೆ ಮೂರು ಲೋಕಗಳಲ್ಲಿಯೂ ಕೂಡ ಅತ್ಯಂತ ಪರಾಕ್ರಮಶಾಲಿಯಾದಂತಹ ಸುತನನ್ನು, ಮಗನನ್ನು ನಿನಗೆ ನಾನು ಇತ್ತಿದ್ದೇನೆ ಎಂಬುದಾಗಿ ಅವನು ಹೇಳ್ತಾನೆ, ಅನುಗ್ರಹಿಸಿದ್ದೇನೆ ಎಂಬುದಾಗಿ ಹೇಳ್ತಾನೆ. ಅವನ ಪರಾಕ್ರಮವನ್ನು ನೋಡಿದಾಗ ಅವನು ಸಾಕ್ಷಾತ್ ಪಶುಪತಿಗೆ, ಈಶ್ವರನಿಗೆ ಸರಿಸಮಾನನೋ, ಪುರುಷೋತ್ತಮನಾದ ವಿಷ್ಣುವಿಗೆ ಸರಿಮಿಗಿಲೋ ಎಂಬ ಸಂದೇಹ ಉಂಟಾಗುತ್ತದೆ.
ಅರ್ಜುನನ ಮುಂದಿನ ಜೀವನ ಚರಿತ್ರೆಯನ್ನು ನಾವು ಅವಲೋಕನ ಮಾಡಿದಾಗ ಈತ ಪಶುಪತಿಯ ಜೊತೆಗೆ ಯುದ್ಧ ಮಾಡಿ ಗೆದ್ದಂತಹ ಸಂಭ್ರಮ, ಸಾಕ್ಷಾತ್ ವಿಷ್ಣುವಿನೇ ಸಹಾಯವಾಗಿಟ್ಟುಕೊಂಡು ಎಲ್ಲ ಶತ್ರುಗಳನ್ನು ಸಂಹಾರ ಮಾಡಿದಂತಹ ಪರಾಕ್ರಮವನ್ನು ನಾವು ನೋಡ್ತೇವೆ. ಅಂತಹ ಪರಾಕ್ರಮಶಾಲಿಯಾದಂತಹ ಶಿವ ವಿಷ್ಣುವಿರಿಗೆ ಸರಿಸಮಾನನೋ ಎಂಬಂತೆ ಭಾವ ಬರುವಂತಹ ಮಗನನ್ನು ನಿನಗೆ ಅನುಗ್ರಹಿಸಿದ್ದೇನೆ ಎಂಬುದಾಗಿ ಹೇಳ್ತಾನೆ. ಒಳ್ಳೆಯ ಸಂತತಿಯನ್ನು ಪಡೆಯಬೇಕು ಅಂತಾದರೆ, ಒಳ್ಳೆಯ ಮಿತ್ರರನ್ನು ಪಡೆಯಬೇಕು ಅಂತಾದರೆ, ಒಳ್ಳೆಯ ಸಂತಾನವನ್ನು ಪಡೆಯಬೇಕು, ಒಳ್ಳೆಯ ಸಂಸಾರವನ್ನು ಪಡೆಯಬೇಕು ಅಂತಾದರೆ ಒಂದು ಜನ್ಮದ ಪುಣ್ಯ ಸಾಲದು. ಅದಕ್ಕೆ ಅನೇಕ ಜನ್ಮಗಳಲ್ಲಿ ನಾವು ಕೈಗೊಂಡ ವ್ರತ, ಉಪವಾಸ, ನಿಯಮ ಮೊದಲಾದವುಗಳು ಒಮ್ಮೆ ಫಲಿಸ್ತದೆ. ಮೊದಲು ಪಟ್ಟಂತಹ ಎಲ್ಲ ಕಷ್ಟಗಳು ಕೂಡ ಆ ಫಲ ದೊರಕಿದಾಗ ಆ ಕಷ್ಟ ಎನ್ನುವುದು ಮರೆತು ಹೋಗ್ತದೆ ಅಂತರ್ಥ. ಈ ರೀತಿಯಾಗಿ ಇಂದ್ರ ಆಕೆಗೆ ಹೇಳ್ತಾನೆ, ಶತಭವಾಂತರ ಪುಣ್ಯತರು ಕಾಮಿತವ ಫಲಿಸಿತು ಅಂತರ್ಥ. ನಿನ್ನ ನೂರಾರು ಜನ್ಮಗಳಲ್ಲಿ ಏನು ಬಯಕೆಯನ್ನಿಟ್ಕೊಂಡು ನೀನು ಪುಣ್ಯದ ಕೆಲಸಗಳನ್ನು ನೀನು ಮಾಡ್ತಾ ಬಂದಿದ್ದೀಯೋ ಆ ಪುಣ್ಯವೆಂಬ ತರು, ರೂಪಕಾಲಂಕಾರದಲ್ಲಿ ನಿರೂಪಣೆಯನ್ನು ಮಾಡ್ತಾನೆ. ಆ ಪುಣ್ಯವೆಂಬ ತರುವೇ ನಿನ್ನ ಕಾಮಿತವೆಂಬ ಫಲವನ್ನು ಇವತ್ತು ಅನುಗ್ರಹಿಸಿದೆ. ಅಂದರೆ ನಮಗೆ ಬರುವ ಸುಖ, ನಮಗೆ ಬರುವ ದುಃಖ, ನಾವು ಪಡೆಯುವಂತಹ ಅನೇಕ ಒಳಿತು ಅಥವಾ ನಮ್ಮನ್ನು ಬೆಂಬಿಡದೆ ಬರುವಂತಹ ಅನೇಕ ಕೆಡುಕುಗಳು ಬೇರೆ ಯಾರೂ ನಮಗೆ ಅದನ್ನು ಕೊಡುವುದಲ್ಲ, ಅದು ನಮ್ಮ ಪೂರ್ವಕರ್ಮದ ಪುಣ್ಯ ಪಾಪಗಳ ಫಲದಿಂದಾಗಿ ನಮಗೆ ದೊರಕ್ತದೆ. ಅದು ದೊರಕುವಂತೆ ಮಾಡುವಲ್ಲಿರುವ ವಿಘ್ನಗಳನ್ನು ದೂರ ಮಾಡುವ ಕೆಲಸವನ್ನು ಮಾತ್ರ ಉಳಿದವರು ಮಾಡ್ತಾರೆ. ಹಾಗೆ ದೇವೇಂದ್ರ ಹೇಳ್ತಾನೆ ಕುಂತಿಯ ಹತ್ರ, ನಿನ್ನ ನೂರಾರು ಜನ್ಮಗಳಲ್ಲಿ ನೀನು ಮಾಡಿದ ಪುಣ್ಯ ಎಂಬಂತಹ ವೃಕ್ಷ ಏನಿದೆಯೋ ಅದು ಇವತ್ತು ಫಲವನ್ನು ಕೊಟ್ಟಿದೆ. ಹೇ ಲತಾಂಗಿ, ನಿನಗೆ ವರವನ್ನು ಇತ್ತಿದ್ದೇನೆ. ಲೋಕೈಕ ವೀರನಾದಂತಹ, ಶೂರನಾದಂತಹ, ಧೀರನಾದಂತಹ ಮಗ ನಿನಗೆ ಜನಿಸ್ತಾನೆ ಎಂಬುದಾಗಿ ಅನುಗ್ರಹಿಸಿ ದೇವೇಂದ್ರ ಅಲ್ಲಿಂದ ಕಣ್ಮರೆಯಾಗಿ ಹೋಗ್ತಾನೆ. ವರವನಿತ್ತು ಅಡರಿದನು ಗಗನವನು ಅಂತ ಹೇಳ್ತಾನೆ. ಹೇಗೆ ಬಂದಿದ್ದನೋ ಅದೇ ಮಾರ್ಗದಲ್ಲಿ ದೇವೇಂದ್ರ ನಿರ್ಗಮಿಸಿದ, ಕುಂತಿಗೆ ವಿಶೇಷ ಅನುಗ್ರಹವನ್ನು ಮಾಡಿ ಹೊರಟ ಎಂಬುದಾಗಿ ಕವಿ ವರ್ಣನೆಯನ್ನು ಮಾಡ್ತಾನೆ.